ರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಅಭ್ಯರ್ಥಿ CP Radhakrishnan ಭರ್ಜರಿ ಜಯಭೇರಿ ಬಾರಿಸಿದ್ದಾರೆ. ಆದರೆ INDIA ಕೂಟಕ್ಕೆ ಸೋಲಿನ ಜೊತೆಗೆ ಅಡ್ಡ ಮತದಾನದ ಪೆಟ್ಟು ಬಿದ್ದಿದ್ದು ನುಂಗಲಾರದ ತುತ್ತಾಗಿದೆ.
NDA ಒಗ್ಗಟ್ಟಿನ ಮಂತ್ರ ರಾಧಾಕೃಷ್ಣನ್ ಜಯಭೇರಿ. ಅಡ್ಡ ಮತದಾನ ಇಂಡಿ ಕೂಟಕ್ಕೆ ದೊಡ್ಡ ಆಘಾತ. ನಿನ್ನೆ ನಡೆದ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಅಭ್ಯರ್ಥಿ ಭರ್ಜರಿ ಜಯಭೇರಿ ಬಾರಿಸಿದ್ದಾರೆ. ಆದರೆ ಇಂಡಿಯಾ ಕೂಟದ ಅಭ್ಯರ್ಥಿಯ ಸೋಲಿನ ಜೊತೆಗೆ ಮೈತ್ರಿಕೂಟಕ್ಕೆ ಬಿದ್ದಿರುವ ಅಡ್ಡ ಮತದಾನದ ಪೆಟ್ಟು ವಿಪಕ್ಷಗಳಿಗೆ ಮುಖಭಂಗದ ಜೊತೆಗೆ ಆಘಾತ ನೀಡಿದೆ. ಮತದಾನ ಪ್ರಕ್ರಿಯೆ ಮುಗಿದ ಬಳಿಕ ಟ್ವೀಟ್ ಮಾಡಿದ್ದ ಕಾಂಗ್ರೆಸ್ ಸಂಸದ ಜೈರಾಮ್ ರಮೇಶ್, ಇಂಡಿಯಾ ಕೂಟದ ಎಲ್ಲ 315 ಸಂಸದರು ಮತದಾನ ಮಾಡಿದ್ದಾರೆ, ಇದು ಒಗ್ಗಟ್ಟಿನ ಸಂಕೇತ ಅಂತ ಬರೆದುಕೊಂಡಿದ್ರು. NDA ಪರ 14 ವಿಪಕ್ಷ ಸಂಸದರ ಮತದಾನ, ಇಂಡಿ ಕೂಟಕ್ಕೆ ಕೈಕೊಟ್ರ ಮಹಾಸಂಸದರು. ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ವಿಪಕ್ಷಗಳ ಎಲ್ಲ 315 ಸಂಸದರು ಮತದಾನ ಮಾಡಿದ್ದಾರೆ ಅಂತ ಜೈರಾಮ್ ರಮೇಶ್ ಹೇಳಿದ್ರು. ಆದರೆ ಇಂಡಿ ಕೂಟದ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ಪರ ಕೇವಲ 300 ಮತಗಳು ಮಾತ್ರ ಚಲಾವಣೆಯಾಗಿರೋದು ಫಲಿತಾಂಶದಲ್ಲಿ ಬಯಲಾಗಿತ್ತು. ಹೀಗಾಗಿ ಇನ್ನುಳಿದ ಸಂಸದರು NDA ಅಭ್ಯರ್ಥಿ ರಾಧಾಕೃಷ್ಣನ್ ಪರ ಮತ ಚಲಾಯಿಸಿರೋದು ಬಯಲಾಗಿತ್ತು. ತನ್ನ ಬಲಕ್ಕಿಂತ 25 ಮತ ಹೆಚ್ಚುವರಿಯಾಗಿ NDA ಅಭ್ಯರ್ಥಿ ಪಡೆದಿದ್ದಾರೆ. NDA ಅಭ್ಯರ್ಥಿ ಪರವಾಗಿ 11 ವೈಎಸ್ಆರ್ಪಿ ಸಂಸದರು ಮತ ಚಲಾಯಿಸಿದ್ರೆ, ಇಂಡಿ ಮೈತ್ರಿಕೂಟದ 14 ಸಂಸದರು NDA ಅಭ್ಯರ್ಥಿ ಪರ ಮತ ಚಲಾವಣೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಸಂಸದರು NDA ಅಭ್ಯರ್ಥಿ ಪರ ವೋಟ್ ಹಾಕಿರುವ ಶಂಕೆ ಇದೆ. ಉದ್ಧವ್ ಬಣದ ಶಿವಸೇನೆ, ಎನ್ಸಿಪಿ ಸಂಸದರು ಅಡ್ಡ ಮತದಾನ ಮಾಡಿರುವ ಗುಮಾನಿ ಎದ್ದಿದೆ. ಬಿಹಾರ ಬ್ಯಾಟಲ್ಗೂ ಮುನ್ನ ಇಂಡಿ ಕೂಟಕ್ಕೆ ಶಾಕ್. ಬಿಹಾರ ವಿಧಾನಸಭೆ ಚುನಾವಣೆಗೆ ಇಂಡಿ ಕೂಟ ಈಗಾಗಲೇ ಸಿದ್ಧತೆ ನಡೆಸಿದೆ. ಅಬ್ಬರದ ಪ್ರಚಾರಕ್ಕೆ ಇಳಿದಿದೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಭರ್ಜರಿ ರೋಡ್ ಶೋ ನಡೆಸ್ತಾ ಇದೆ. ಆದರೆ ಮೋದಿ ಟೀಮ್ ಅನ್ನ ಮಣಿಸುವ ಪಣ ತೊಟ್ಟ ಇಂಡಿ ಕೂಟಕ್ಕೆ ಇಂದಿನ ಫಲಿತಾಂಶ ಆಘಾತ ನೀಡಿದೆ. ಅದರಲ್ಲೂ ಇಂಡಿ ಕೂಟದ ಕ್ರಾಸ್ ವೋಟಿಂಗ್ ವಿಪಕ್ಷಗಳ ನಡುವೆ ಕಂದಕ ನಿರ್ಮಾಣ ಮಾಡುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಒಗ್ಗಟ್ಟಿನ ಮಂತ್ರ ಜಪಿಸಿದ್ರೆ ಇಂಡಿ ಕೂಟದಲ್ಲಿರುವ ಒಳಬೇಗುದಿ ಬಟಾಬಯಲಾಗಿದೆ. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.